ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ನಾರದರು ಮೋಹಪರವಶರಾಗಿ ವಿಷ್ಣುವಿನ ಮಾಯೆಯಿಂದ ಮೋಹಿತರಾಗಿ ಅದರಿಂದ ವಿಷ್ಣುವಿನ ಪ್ರಭಾವದಿಂದಲೇ ಬಿಡುಗಡೆಯಾದ ನಂತರ ವಿಷ್ಣುವಿನ ಮಾತಿನಂತೆ, ನಾರಾಯಣನ ಮಾತಿನಂತೆ ಶಿವಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಸ್ವತಃ ಚತುರ್ಮುಖ ಬ್ರಹ್ಮನ ಬಳಿಗೆ ಬರುತ್ತಾರೆ. ಸೃಷ್ಟಿಕರ್ತನಾದ ಪಿತಾಮಹ ಬ್ರಹ್ಮದೇವರು ಶಿವನ ಭಕ್ತಿಯ ಕುರಿತು ಹೇಳುತ್ತಾ ಶಿವನು ಹೇಗೆ ನಾರಾಯಣನನ್ನು ಸೃಷ್ಟಿ ಮಾಡಿದ ಎಂಬ ಕಥೆಯನ್ನು ಹೇಳಿ ಆ ನಾರಾಯಣನಿಂದ ಸ್ವತಃ ಬ್ರಹ್ಮದೇವರ ಸೃಷ್ಟಿಯನ್ನು ಈ ಅಧ್ಯಾಯದಲ್ಲಿ ಹೇಳುತ್ತಿರುವರು. ಆ ನಂತರದಲ್ಲಿ ಬ್ರಹ್ಮನು ತಪಸ್ಸು ಮಾಡಿದ್ದು, ಶ್ರೀಹರಿಯು ಅವನಿಗೆ ದರ್ಶನವನ್ನು ನೀಡುವುದು, ಬ್ರಹ್ಮ ವಿಷ್ಣುವಿನ ನಡುವೆ ಅಗ್ನಿಸ್ತಂಭವು ಪ್ರಕಟವಾಗುವುದು, ಅದರ ತುದಿ ಬುಡಗಳನ್ನು ತಿಳಿಯದೆ ಅವರಿಬ್ಬರು ಅದನ್ನು ವಂದಿಸುವ ಕಥಾಭಾಗವನ್ನು ಇಲ್ಲಿ ಕೇಳಲಿರುವಿರಿ. ಬ್ರಹ್ಮದೇವರು ಹೇಳುತ್ತಾರೆ, ದೇವಋಷಿಯೇ, ನಾರಾಯಣನು ಜಲದಲ್ಲಿ ಮಲಗಿದ್ದಾಗ ಅವನ ನಾಭಿಯಿಂದ ಭಗವಾನ್ ಶಂಕರನ ಇಚ್ಛೆಯಂತೆ ಬಹಳ ದೊಡ್ಡದಾದ ಒಂದು ಉತ್ತಮ ಕಮಲವು ಪ್ರಕಟವಾಯಿತು. ಅದಕ್ಕೆ ಅಸಂಖ್ಯವಾದ ನಾಳಗಳಿದ್ದವು. ಅದರ ಕಾಂತಿಯು ಹಳದಿಯಾಗಿತ್ತು ಹಾಗೂ ಉದ್ದ ಎತ್ತರವು ಅನಂತ ಯೋಜನವಾಗಿತ್ತು. ಆ ಕಮಲವು ಕೋಟಿ ಸೂರ್ಯರಂತೆ ಪ್ರಕಾಶಿತವಾಗಿತ್ತು. ಸುಂದರವಾಗುವುದೊಂದಿಗೆ ಸಮಸ್ತ ತತ್ವಗಳಿಂದಲೂ ಕೂಡಿತ್ತು ಹಾಗೂ ಅತ್ಯಂತ ಅದ್ಭುತವೂ ಪರಮ ರಮಣೀಯವೂ ದರ್ಶನೀಯವೂ ಎಲ್ಲಕ್ಕಿಂತ ಉತ್ತಮವೂ ಆಗಿತ್ತು. ಬಳಿಕ ಕಲ್ಯಾಣಕಾರಿ ಪರಮೇಶ್ವರ ಸಾಂಬಶಿವನು ಹಿಂದಿನಂತೆ ಪ್ರಯತ್ನಿಸಿ ತನ್ನ ಎಡದ ಅಂಗದಿಂದ ನನ್ನನ್ನು ಸೃಷ್ಟಿಸಿದನು. ಮುನಿಯೇ, ಆ ಮಹೇಶ್ವರನು ಕೂಡಲೇ ನನ್ನನ್ನು ತನ್ನ ಮಾಯೆಯಿಂದ ಮೋಹಿತಗೊಳಿಸಿದನು ಹಾಗೂ ನಾರಾಯಣನ ನಾಭಿಕಮಲದಲ್ಲಿ ಇರಿಸಿ ಲೀಲೆಯಿಂದ ನನ್ನನ್ನು ಅಲ್ಲಿಂದ ಪ್ರಕಟಗೊಳಿಸಿದನು. ಹೀಗೆ ಆ ಕಮಲದಿಂದ ಪುತ್ರ ರೂಪದಲ್ಲಿ ಹಿರಣ್ಯಗರ್ಭನಾದ ನನ್ನ ಜನ್ಮವಾಯಿತು. ನನಗೆ ನಾಲ್ಕು ಮುಖಗಳಾದವು ಮತ್ತು ಶರೀರ ಕಾಂತಿಯು ಕೆಂಪಾಯಿತು. ನನ್ನ ಮಸ್ತಕಗಳು ತ್ರಿಪುಂಡ್ರ ರೇಖೆಗಳಿಂದ ಅಂಕಿತವಾಗಿದ್ದವು. ಅಯ್ಯ, ಭಗವಾನ್ ಶಿವನ ಮಾಯೆಯಿಂದ ಮೋಹಿತನಾದ್ದರಿಂದ ನನ್ನ ಜ್ಞಾನಶಕ್ತಿಯು ದುರ್ಬಲವಾಗಿತ್ತು. ನಾನು ಆ ಕಮಲದ ಹೊರತು ಬೇರೆ ಯಾರೂ ನನ್ನ ಶರೀರದ ಜನಕ ಅಥವಾ ಪಿತನು ಯಾರೆಂದು ತಿಳಿಯದಾದೆ. ನಾನು ಯಾರು, ಎಲ್ಲಿಂದ ಬಂದಿರುವೆನು, ನನ್ನ ಕೆಲಸವೇನು, ನಾನು ಯಾರ ಪುತ್ರನಾಗಿ ಹುಟ್ಟಿರುವೆನು, ಯಾರು ನನ್ನನ್ನು ನಿರ್ಮಿಸಿದರು? ಈ ರೀತಿಯ ಸಂಶಯದಲ್ಲಿ ಬಿದ್ದು ನಾನು ಏಕೆ ಮೋಹದಲ್ಲಿ ಬಿದ್ದಿರುವೆನು? ನನ್ನನ್ನು ಉತ್ಪನ್ನ ಮಾಡಿದವನನ್ನು ಅರಸುವುದು ಬಹಳ ಸುಲಭವಾಗಿದೆ ಎಂಬ ವಿಚಾರ ಮನಸ್ಸಿನಲ್ಲಿ ಉಂಟಾಯಿತು.
ಈ ಕಮಲ ಪುಷ್ಪದ ಪತ್ರೆಯುಕ್ತ ನಾಳದ ಉದ್ಗಮ ಸ್ಥಾನವು ಈ ನೀರಿನಲ್ಲಿ ಕೆಳಗಡೆಗಿದೆ. ನನ್ನನ್ನು ಉತ್ಪನ್ನ ಮಾಡಿದ ಪುರುಷನು ಅಲ್ಲೇ ಇರಬಹುದು, ಅದರಲ್ಲಿ ಸಂಶಯವೇ ಇಲ್ಲ. ಹೀಗೆ ನಿಶ್ಚಯಿಸಿಕೊಂಡು ನಾನು ಕಮಲದ ಕೆಳಗೆ ಇಳಿದೆನು. ಮುನಿಯೇ, ನಾನು ಆ ಕಮಲದ ಒಂದೊಂದು ನಾಳದಲ್ಲಿಯೂ ಸಾವಿರಾರು ವರ್ಷಗಳವರೆಗೆ ಸಂಚರಿಸಿದೆ. ಆದರೆ ಎಲ್ಲಿಯೂ ಆ ಕಮಲದ ಉದ್ಗಮದ ಸ್ಥಾನವು ಉತ್ತಮ ಸ್ಥಾನವು ನನಗೆ ದೊರೆಯಲಿಲ್ಲ. ಆಗ ಪುನಃ ಸಂಶಯದಲ್ಲಿ ಬಿದ್ದು ಆ ಕಮಲ ಪುಷ್ಪದ ಮೇಲೆ ಹೋಗಲು ಉತ್ಸುಕನಾಗಿ ನಾಳಮಾರ್ಗದಿಂದ ಮೇಲೇರತೊಡಗಿದನು. ಹೀಗೆ ಬಹಳ ಮೇಲೆ ಹೋದರೂ ನಾನು ಆ ಕಮಲ ಕೋಶವನ್ನು ತಲುಪದೇ ಹೋದೆ. ಆ ಸ್ಥಿತಿಯಲ್ಲಿ ನಾನು ಇನ್ನೂ ಮೋಹಿತನಾದೆ. ಮುನಿಯೇ, ಆಗ ಭಗವಾನ್ ಶಿವನ ಇಚ್ಛೆಯಿಂದ ನನ್ನ ಮೋಹವನ್ನು ವಿಧ್ವಂಸಗೊಳಿಸುವಂತಹ ಪರಮ ಮಂಗಲಮಯ ಉತ್ತಮ ಆಕಾಶವಾಣಿಯು ಪ್ರಕಟವಾಯಿತು. ಆ ವಾಣಿಯು ತಪಸ್ಸು ಮಾಡು ಎಂದು ನುಡಿಯಿತು. ಆ ಆಕಾಶವಾಣಿಯನ್ನು ಕೇಳಿ ನಾನು ನನ್ನ ಜನ್ಮದಾತ ತಂದೆಯ ದರ್ಶನ ಮಾಡಲಿಕ್ಕಾಗಿ ಪುನಃ ಪ್ರಯತ್ನಪೂರ್ವಕ 12 ವರ್ಷ ಘೋರ ತಪಸ್ಸನ್ನು ಮಾಡಿದೆನು. ನನ್ನನ್ನು ಅನುಗ್ರಹಿಸಲು ಚತುರ್ಭುಜಗಳಿಂದ ಕೂಡಿ ಸುಂದರ ನೇತ್ರಗಳಿಂದ ಸುಶೋಭಿತ ಭಗವಾನ್ ವಿಷ್ಣುವು ಅಲ್ಲಿ ಪ್ರಕಟನಾದನು. ಆ ಪರಮ ಪುರುಷನು ತನ್ನ ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಧರಿಸಿದ್ದನು. ಅವನ ಅಂಗವು ನೀರು ತುಂಬಿದ ಕೊಡದಂತೆ, ನೀರು ತುಂಬಿದ ಮೋಡದಂತೆ ಶ್ಯಾಮಲ ಕಾಂತಿಯಿಂದ ಸುಶೋಭಿತವಾಗಿತ್ತು. ಆ ಪರಮ ಪ್ರಭುವು ಸುಂದರ ಪೀತಾಂಬರವನ್ನು ಉಟ್ಟಿದ್ದನು. ತಲೆಯೇ ಮೊದಲಾದ ಅವಯವಗಳಲ್ಲಿ ಕಿರೀಟವೇ ಮುಂತಾದ ಬಹುಮೂಲ್ಯ ಆಭೂಷಣಗಳನ್ನು ಧರಿಸಿದ್ದನು. ಅವನ ಮುಖಾರವಿಂದವು ಪ್ರಸನ್ನತೆಯಿಂದ ಅರಳಿತ್ತು. ನಾನು ಆ ಸ್ವರೂಪಕ್ಕೆ ಮೋಹಿತನಾಗಿದ್ದೆ. ಅವನು ಕೋಟಿ ಮನ್ಮಥರಂತೆ ಮನೋಹರವಾಗಿ ಕಂಡುಬರುತ್ತಿದ್ದನು. ಅವನ ಆ ಅತ್ಯಂತ ಸುಂದರ ರೂಪವನ್ನು ನೋಡಿ ನನಗೆ ಬಹಳ ಆಶ್ಚರ್ಯವಾಯಿತು. ಅವನು ಶ್ಯಾಮಲ ಮತ್ತು ಬಂಗಾರದ ಪ್ರಭೆಯಿಂದ ಹೊಳೆಯುತ್ತಿದ್ದನು. ಆಗ ಆ ಸದಸತ್ಸ್ವರೂಪ ಸರ್ವಾತ್ಮ ಚತುರ್ಭುಜಧಾರಿ ಮಹಾಬಾಹು ನಾರಾಯಣನನ್ನು ಅಲ್ಲಿ ಆ ರೂಪದಿಂದ ನನ್ನ ಎದುರಿಗೆ ನೋಡಿ ಬಹಳ ಹರ್ಷವಾಯಿತು. ಅನಂತರ ಆ ನಾರಾಯಣನೊಂದಿಗೆ ನನ್ನ ಮಾತುಕತೆ ಪ್ರಾರಂಭವಾಯಿತು. ಭಗವಾನ್ ಶಿವನ ಲೀಲೆಯಿಂದ ನಮ್ಮಿಬ್ಬರಲ್ಲಿ ವಿವಾದವು ಉಂಟಾಯಿತು. ಆಗಲೇ ನಮ್ಮಿಬ್ಬರ ನಡುವೆ ಒಂದು ಮಹತ್ತರವಾದ ಅಗ್ನಿಸ್ತಂಭ ಅಂದರೆ ಜ್ಯೋತಿರ್ಮಯವಾದ ಲಿಂಗವು ಪ್ರಕಟವಾಯಿತು. ನಾನು ಮತ್ತು ಶ್ರೀ ವಿಷ್ಣುವು ಕ್ರಮವಾಗಿ ಮೇಲೆ ಮತ್ತು ಕೆಳಗೆ ಹೋಗಿ ಅದರ ಆದಿ ಅಂತ್ಯವನ್ನು ಅರಿಯಲು ಬಹಳ ಪ್ರಯತ್ನ ಮಾಡಿದೆವು. ಆದರೆ ನಮಗೆ ಎಲ್ಲಿಯೂ ಅದರ ತುದಿ ಬುಡ ಸಿಗಲಿಲ್ಲ. ನಾನು ಬಳಲಿ ಮೇಲಿನಿಂದ ಕೆಳಗೆ ಮರಳಿದೆ ಹಾಗೂ ಭಗವಾನ್ ವಿಷ್ಣುವು ಕೆಳಗಿನಿಂದ ಮೇಲೆ ಬಂದು ನನಗೆ ಭೇಟಿಯಾದನು. ನಾವಿಬ್ಬರು ಶಿವನ ಮಾಯೆಯಿಂದ ಮೋಹಿತರಾಗಿದ್ದೆವು. ಶ್ರೀಹರಿಯು ನನ್ನೊಂದಿಗೆ ಹಿಂದೆ ಮುಂದೆ ಅಕ್ಕ ಪಕ್ಕಗಳಲ್ಲಿ ಪರಮೇಶ್ವರ ಶಿವನಿಗೆ ಪ್ರಣಾಮ ಮಾಡಿದನು.
ಮತ್ತೆ ಇದು ಯಾವ ವಸ್ತುವಾಗಿದೆ ಎಂದು, ಅಂದರೆ ಆ ಜ್ಯೋತಿ ಸ್ತಂಭವು ಯಾವ ವಸ್ತುವಾಗಿದೆ ಎಂದು ಯೋಚಿಸತೊಡಗಿದನು. ಇದರ ಸ್ವರೂಪದ ನಿರ್ದೇಶವನ್ನು ಮಾಡಲಾಗುವುದಿಲ್ಲ, ಏಕೆಂದರೆ ಇದಕ್ಕೆ ಯಾವುದೇ ಕರ್ಮವಾಗಲಿ ಹೆಸರಾಗಲಿ ಇಲ್ಲ. ಲಿಂಗರಹಿತ ತತ್ವವೇ ಇಲ್ಲಿ ಲಿಂಗ ಭಾವದಿಂದ ಪ್ರಾಪ್ತವಾಗಿದೆ. ಧ್ಯಾನ ಮಾರ್ಗದಲ್ಲಿಯೂ ಇದರ ಸ್ವರೂಪದ ಅರಿವಾಗುವುದಿಲ್ಲ. ಬಳಿಕ ನಾನು ಮತ್ತು ಶ್ರೀಹರಿ ಇಬ್ಬರು ನಮ್ಮ ಚಿತ್ತವನ್ನು ಸಮಾಧಾನಗೊಳಿಸಿ ಆ ಅಗ್ನಿಸ್ತಂಭವನ್ನು ವಂದಿಸಲು ಪ್ರಾರಂಭ ಮಾಡಿದೆವು. ನಾವಿಬ್ಬರೂ ಹೇಳಿದೆವು, ಮಹಾಪ್ರಭೋ, ನಾವು ನಿನ್ನ ಸ್ವರೂಪವನ್ನು ತಿಳಿಯೆವು. ನೀನು ಯಾರೇ ಆಗಿರು, ನಿನಗೆ ನಮ್ಮ ನಮಸ್ಕಾರಗಳು. ಮಹೇಶನೇ, ನೀನು ಬೇಗನೆ ನಮಗೆ ನಿನ್ನ ಯಥಾರ್ಥ ರೂಪವನ್ನು ದರ್ಶಿಸು. ಮುನಿಶ್ರೇಷ್ಠನೇ, ಹೀಗೆ ಅಹಂಕಾರದಿಂದ ಆವಿಷ್ಟರಾದ ನಾವಿಬ್ಬರೂ ಅಲ್ಲಿ ನಮಸ್ಕರಿಸತೊಡಗಿದೆವು. ಹೀಗೆ ಮಾಡುತ್ತಾ ನಮ್ಮ 100 ವರ್ಷಗಳು ಕಳೆದು ಹೋದವು. ಈ ರೀತಿಯಾಗಿ ಭಗವಾನ್ ವಿಷ್ಣುವಿನ ನಾಭಿಕಮಲದಿಂದ ಹೇಗೆ ಬ್ರಹ್ಮದೇವರು ಪ್ರಕಟಗೊಂಡರು ಹಾಗೂ ಬ್ರಹ್ಮದೇವರಿಗೆ ಶ್ರೀಹರಿಯು ಕೊಟ್ಟಂತಹ ದರ್ಶನ, ಆ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಅಗ್ನಿ ಸ್ತಂಭವು ಪ್ರಕಟವಾಗಿ ಅದರ ತುದಿಬುಡುಗಳನ್ನು ಅರಿಯದೆ ಅವರಿಬ್ಬರು ವಂದಿಸಿ ಅದನ್ನು ಕುರಿತಾಗಿಯೇ ಚಿಂತಿಸುತ್ತಾ ನೂರಾರು ವರ್ಷಗಳನ್ನು ಕಳೆಯುವ ಕಥಾಭಾಗವನ್ನಿಲ್ಲಿ ಕೇಳಿದೆವು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.